ದೆಹಲಿಯಲ್ಲಿ ನಡೆಯುತ್ತಿರುವ ಎರಡನೇ ಕ್ರಿಕೆಟ್ ಟೆಸ್ಟ್ ಪಂದ್ಯದ ನಾಲ್ಕನೇ ದಿನದಾಟದಲ್ಲಿಂದು ವೆಸ್ಟ್ ಇಂಡೀಸ್ ತಂಡ ಇತ್ತೀಚಿನ ವರದಿ ಬಂದಾಗ ತನ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂರ ನಲವತ್ತೇಳು ರನ್ ಗಳಿಸಿ ಆಡುತ್ತಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಇನ್ನೂರ ಎಪ್ಪತ್ತು ರನ್ಗಳ ಭಾರೀ ಹಿನ್ನಡೆಯೊಂದಿಗೆ ಭಾರತದಿಂದ ಫಾಲೋ ಆನ್ ಪಡೆದು ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ್ದ ವೆಸ್ಟ್ ಇಂಡೀಸ್ ನಿನ್ನೆ ಮೂರನೇ ದಿನದಾಟ ನಿಂತಾಗ ಎರಡು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ಮೂರು ರನ್ ಗಳಿಸಿತ್ತು. ಈ ಮೊತ್ತದೊಂದಿಗೆ ವೆಸ್ಟ್ ಇಂಡೀಸ್ನ ಇಂದಿನ ಆಟ ಮುಂದುವರೆಸಿದ ಜಾನ್ ಕ್ಯಾಂಪೆಲ್ ಆಕರ್ಷಕ ಶತಕ ಪೂರೈಸಿದರು. ಅವರು ನೂರ ಹದಿನೈದು ರನ್ ಗಳಿಸಿ ನಿರ್ಗಮಿಸಿ ಜೊತೆಗಾರ ಶಾಹಿ ಹೋಪ್ ಸಹ ಉಪಯುಕ್ತ ಎಂಬತ್ತೊಂಬತ್ತು ರನ್ ಗಳಿಸಿ ಆಡುತ್ತಿದ್ದರೆ, ರೋಸ್ಟನ್ ಚೇಸ್ ಇಪ್ಪತ್ತೊಂದು ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿರುವ ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಐನೂರ ಹದಿನೆಂಟು ರನ್ ಗಳಿಸಿ ಡಿಕ್ಲೇರ್ ಮಾಡಿಕೊಂಡಿತ್ತು. ಉತ್ತರವಾಗಿ ವೆಸ್ಟ್ ಇಂಡೀಸ್ ತನ್ನ ಮೊದಲ ಸರದಿಯಲ್ಲಿ ಕೇವಲ ಇನ್ನೂರ ನಲವತ್ತೆಂಟು ರನ್ಗಳಿಗೆ ಆಲ್ಔಟ್ ಆಯಿತು.